ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನು ನಾವು ದಿನನಿತ್ಯ ಕನ್ನಡ ವ್ಯಾಕರಣ ತರಗತಿಗಳನ್ನು ಮಾಡ್ತಾ ಇದೀವಿ, ಅದರಲ್ಲಿ ಇಂದು ಅತಿ ಮುಖ್ಯವಾಗಿರುವಂಥ ಕೆಲವೊಂದಿಷ್ಟು ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಇದು ಜಸ್ಟ್ ನಿಮಗೆ ರಿವಿಷನ್ ಥರ ಆಗಬೇಕು ಅಷ್ಟೇ. ಸೊ ಅದಕ್ಕೋಸ್ಕರ ನಾನು ತುಂಬ ಅತಿ ಅತಿ ವೇಗವಾಗಿ ನಿಮಗೆ ಏನು ಈ ಒಂದು ಪ್ರಶ್ನೆಗಳನ್ನು ಮುಗಿಸ್ಕೊಡ್ತಾ ಹೋಗ್ತೇನೆ. ನಾನು ಹೆಚ್ಚಿನ ಸಮಯದಾಗಿ ಎಲ್ಲವನ್ನ ವಿವರಣೆ ಮಾಡ್ಕೊಂಡು ಹೇಳ್ತಾ ಹೋಗೋದಿಲ್ಲ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ತರಗತಿ ನಿಮ್ಗೆ ಇಷ್ಟ ಆದರೆ ಜಸ್ಟ್ ಒಂದು ಲೈಕನ್ನು ಕೊಡಿ, ಅದೇ ನೀವು ನಮಗೆ ಕೊಡುವಂಥ ಒಂದು ಪ್ರೋತ್ಸಾಹ ಅಷ್ಟೇ. ಎಸ್, ತಡ ಮಾಡದೆ ಇವತ್ತಿನ ಒಂದು ಚರ್ಚಾ ತರಗತಿನ ಪ್ರಾರಂಭ ಮಾಡೋಣ. ಮೊದಲನೇ ಪದ ಸನ್ಮಾನ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಇದೆ. ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಅನುನಾಸಿಕ ಸಂಧಿನ, ಆಗಮ ಸಂಧಿನ, ಜಸ್ವ ಸಂಧಿನ, ಸವರ್ಣ ದೀರ್ಘ ಸಂಧಿನ? ಯಾವ್ದಾಗ್ತಾ ಹೋಗುತ್ತೆ ಸನ್ಮಾನ ಎನ್ನುವಂಥದ್ದು? ಸನ್ಮಾನ ಎನ್ನುವಂಥದ್ದು ಯಾವ ಸಂಧಿಗೆ ಆಗ್ತಾ ಹೋಗುತ್ತೆ ನೋಡಿ. ಸತ್ ಪ್ಲಸ್ ಮಾನ ಅಂತ ಬರ್ತಾ ಹೋಗುತ್ತೆ. ಸೊ ಅದರಿಂದ ಇದು ಅನುನಾಸಿಕ ಸಂಧಿಗೆ ಉದಾಹರಣೆ ಆಗ್ತಾ ಹೋಗುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕನ್ನಡದ ವ್ಯಂಜನ ಸಂಧಿ ಇದು ಅಂತ ಇದೆ. ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಸವರ್ಣ ದೀರ್ಘ ಸಂಧಿ ಅಂತ. ಸವರ್ಣ ದೀರ್ಘ ಸಂಧಿ ಸಂಸ್ಕೃತ ಸಂಧಿ ಆಗುತ್ತೆ, ಇದು ಬರೋದಿಲ್ಲ. ಕನ್ನಡದ ವ್ಯಂಜನ ಸಂಧಿ ಅಂತಂತಂದ್ರೆ ಆದೇಶ ಸಂಧಿಯನ್ನು ನಾವು ಕನ್ನಡದ ವ್ಯಂಜನ ಸಂಧಿ ಅಂತ ಕರಿತೀವಿ. ಲೋಪ ಮತ್ತೆ ಆಗಮ ಸ್ವರ ಸಂಧಿಗಳಾಗ್ತವೆ. ಆಪ್ಷನ್ ಸಿ ಸರಿ ಉತ್ತರ. Yes, good. Next ನಮ್ಮ ಮುಂದಿನ ಪ್ರಶ್ನೆ, ಅಮೃತ ಪದದ ತದ್ಭವ ರೂಪ ಇದು ಅಂತ ಇದೆ. ಜೇನು, ಅಮರ್ದು, ಆಮಳ, ಹಾಲು ಅಂತ ಇದೆ. ಅಮೃತ ಪದದ ತದ್ಭವ ರೂಪ ಆಮರ್ದು. ಆಪ್ಷನ್ ಬಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ, ಇಲ್ಲಿ ಒಂದು ವಾಕ್ಯನೇ ಇದೆ, ಬೇರೆ ಬೇರೆ ವಾಕ್ಯಗಳಿಲ್ಲ. ಹಾಗೆ ಅದೇನಾಗುತ್ತೆ? ಸಾಮಾನ್ಯ ವಾಕ್ಯನ, ಸಂಯೋಜಿತ ವಾಕ್ಯನ, ಮಿಶ್ರ ವಾಕ್ಯನ, ನಿಗದಿತ ವಾಕ್ಯನ ಅಂತ ಇದೆ. ಒಂದು ಅಥವಾ ಅನೇಕ ವಾಕ್ಯಗಳೊಂದು ಪ್ರಧಾನ ವಾಕ್ಯಕ್ಕೆ ಅಧೀನ ಆದ್ರೆ ನಾವೇಂತ ಕರಿತೀವಿ? ಮಿಶ್ರ ವಾಕ್ಯ ಅಂತ ಕರಿತೀವಿ. ಓಕೆನಾ? ಎಸ್, ಇನ್ನು ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ಕಳುವ್ಯಾರೆ ಪದದ ಗ್ರಾಂಥಿಕ ರೂಪ, ಗ್ರಂಥದ ರೂಪ ಏನು? ಕಳುವು ಮಾಡಿದರು, ಕಳುಹಿಸಿದ್ದಾರೆ, ಕಳೆದು ಹೋಗಿದೆ, ಕಳೆದಿದ್ದಾರೆ ಅಂತಿದೆ. ಕಳುವ್ಯಾರೆ ಅಂತಂತಂದ್ರೆ ಕಳುಹಿಸಿದ್ದಾರೆ ಎನ್ನುವಂತಹ ಅರ್ಥವನ್ನು ಕೊಡುತ್ತೆ. ಆಪ್ಷನ್ ಬಿ ಕಳುಹಿಸಿದ್ದಾರೆ ಎನ್ನುವುದು ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಎಸ್, ಗುಡ್, ಸರಿಯಾದ ಉತ್ತರಗಳನ್ನು ಕೊಡ್ತಾ ಇದ್ದೀರಾ. ಮುಂದಿನ ಪ್ರಶ್ನೆ, ತೃತೀಯ ವಿಭಕ್ತಿ ಕಾರಕಾರ್ಥ ಅಂತ ಇದೆ. ಸೊ ಇದು ನಿನ್ನೆ ಸಹ ತರಗತಿಯಲ್ಲಿ ಸಹ ರಿಪೀಟೆಡ್ ಆಗಿತ್ತು. ತೃತೀಯ ವಿಭಕ್ತಿ ಕಾರಕತೆ ಯಾವ್ದು ಕರಿತೀವಿ? ಕರ್ತೃನ, ಸಂಪ್ರದಾನನ, ಕರ್ಮನ, ಕರ್ಣನ. ಯಾವ್ದಾಗ್ತಾ ಹೋಗುತ್ತೆ? ಕರಣಾರ್ಥವನ್ನು ನಾವು ತೃತೀಯ ವಿಭಕ್ತಿ ಕಾರಕ ಅಂತ ಕರಿತೀವಿ. ಆಪ್ಷನ್ ಡಿ ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಅನ್ವರ್ಥ ನಾಮಕ್ಕೆ ಉದಾಹರಣೆ ಇದು. ಮನುಷ್ಯ, ವ್ಯಾಪಾರಿ, ಸಹದೇವ, ತಮಗೆ. ಯಾವ್ದಾಗ್ತಾ ಹೋಗುತ್ತೆ ಅನ್ವರ್ಥನಾಮ? ಅರ್ಥಕ್ಕೆ ಬೇರೊಂದು ಅರ್ಥನಾಮವನ್ನು ಕೊಡುವಂಥದ್ದು ಯಾವ್ದಾಗ್ತಾ ಹೋಗುತ್ತೆ? ಸೆವೆಂತ್ ಒನ್ಗೆ. ಎಸ್ ಸ್ನೇಹಿತರೆ, ಯಾರೆಲ್ಲ ಲೈವ್ ನೋಡ್ತೀರಾ ದಯವಿಟ್ಟು ವಿಡಿಯೋಗೊಂದು ಜಸ್ಟ್ ಲೈಕ್ ಮಾಡಿ ಅಷ್ಟೇ, ನಿಮ್ಮಿಂದ ನಮಗೆ ಬೇಕಾಗಿರುವಂಥ ಪ್ರೋತ್ಸಾಹ ಅಷ್ಟೇ. ಎಸ್, ಕಮೆಂಟ್ ಮಾಡ್ತಾ ಹೋಗಿ.
ಎಸ್, ವೆರಿ ಗುಡ್. ಅನ್ವರ್ಥ ನಾಮಪದಕ್ಕೆ ಉದಾಹರಣೆ ವ್ಯಾಪಾರಿ ಎನ್ನುವಂಥವನು. ಎಸ್, ಮುಂದಿನ ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕ್ರಿಯಾಪದದ ಮೂಲ ರೂಪ ಇದು ಅಂತ ಇದೆ. ಕೃದಂತ, ವಿಭಕ್ತಿ, ನಾಮಪ್ರಕೃತಿ, ಧಾತು ಅಂತ ಇದೆ. ಕ್ರಿಯಾಪದದ ಮೂಲ ರೂಪಕ್ಕೆ ನಾವು ಏನಂತ ಕರಿತೀವಿ? ಕ್ರಿಯಾಪದದ ಮೂಲ ರೂಪಕ್ಕೆ ನಾವು ಧಾತು ಅಂತ ಕರಿತೀವಿ. ಆಪ್ಷನ್ ಡಿ ಇದಕ್ಕೆ ಸರಿಯಾಗಿರುವಂಥದ್ದು. ಎಸ್, ಇನ್ನು ಮುಂದಿನ ಪ್ರಶ್ನೆ, ನಿಷೇಧಾರ್ಥಕ ಪದ ರೂಪದ ಕ್ರಿಯಾಪದವಿದು ಅಂತ ಇದೆ. ನಿಷೇಧಾರ್ಥಕ ಅಂತಂದ್ರೆ ಅದು ನೆಗೆಟಿವ್ ವರ್ಡ್ ಆಗಿರಬೇಕು, ನಿಷೇಧ ಮಾಡಬೇಕಾಗಿರುವಂಥದ್ದು ನೆಗೆಟಿವ್ ವರ್ಡ್ ಇರಬೇಕು. ಓದರು, ಓದಲಿ, ಓದಿಯಾರು, ಓದುವನು ಅಂತ ಇದೆ. ಓದರು ಅನ್ನುವಂಥದ್ದು, ಹೋದರು ಅಂತಂದ್ರೆ ಓದೋದಿಲ್ಲ ಅನ್ನುವಂಥ ನಿಷೇಧಾರ್ಥಕವನ್ನು ಸೂಚಿಸುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಎಸ್, ಆಡು ಧಾತುವಿನ ನಿಷೇಧಾರ್ಥಕ ರೂಪ ಅಂತ ಇದೆ. ಸೇಮ್ ಆಡು ಎನ್ನುವಂಥದ್ದು ಈಗ ಧಾತು ಕೊಟ್ಟಿದ್ದಾರೆ. ಆಡು ಧಾತುವಿನ ನಿಷೇಧಾರ್ಥಕ ಹಾಡನು, ಆಡಲಿ, ಆಡಿಯಾರು, ಆಡಿರಿ ಅಂತ ಇದೆ. ಆಡು ಧಾತುವಿನ ನಿಷೇಧಾರ್ಥಕ ರೂಪ ಹಾಡನು ಎನ್ನುವಂತಹ ಅರ್ಥವನ್ನ ಕೊಡ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಇಲ್ಲಿ ಇದೊಂದು ಶಬ್ದಾಲಂಕಾರ. ಅಲಂಕಾರದ ವಿಧಗಳು ತಿಳ್ಕೊಂಡಾಗ ನಿಮಗೆ ಇದಕ್ಕೆ ಈಸಿಯಾಗಿ ಉತ್ತರವನ್ನು ಮಾಡ್ತಾ ಹೋಗ್ಬೋದು. ಅನುಪ್ರಾಸ, ಉಪಮಾಲಂಕಾರ, ರೂಪಕಲಂಕಾರ, ಉತ್ಪ್ರೇಕ್ಷ ಅಲಂಕಾರ ಅಂತ ಇದೆ. ನೋಡಿ, ಉಪಮಾಲಂಕಾರ ಆಗಿರ್ಬೋದು, ರೂಪಕಲಂಕಾರ ಆಗಿರ್ಬೋದು, ಉತ್ಪ್ರೇಕ್ಷ ಅಲಂಕಾರ ಆಗಿರ್ಬೋದು, ಇವೆಲ್ಲ ಅರ್ಥವನ್ನು ಕೊಡುವ ಅರ್ಥವನ್ನು ಕೊಡುವಂತಹ ಅಲಂಕಾರಗಳಾಗ್ತವೆ. ಅರ್ಥದ ಆಧಾರಿತವಾಗಿ ಅಲಂಕಾರಗಳನ್ನು ನಾವು ಬಿಡಿಸ್ತಾ ಹೋಗ್ತೇವೆ. ಇದರಿಂದ ಇವುಗಳನ್ನೆಲ್ಲ ನಾವು ಅರ್ಥಾಲಂಕಾರ ಅಂತ ಕರಿತೀವಿ. ಅನುಪ್ರಾಸ ಒಂದು ಶಬ್ದ ಅಲಂಕಾರ ಆಗಿರುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಇನ್ನು ಮುಂದಿನ ಪ್ರಶ್ನೆ, ವರ್ತಮಾನ ಕಾಲ ಸೂಚಕ ಪ್ರತ್ಯಯವಿದು. ನಿನ್ನೆ ನಾನು ವರ್ತಮಾನ ಕಾಲದ ಬಗ್ಗೆ ಎಕ್ಸಾಂಪಲ್ಸ್ ಅಂತ ತಂದಿದ್ದೆ. ಇವತ್ತು ಸೂಚಕ ಪ್ರತ್ಯಯಗಳ ಬಗ್ಗೆ ಇದೆ. ಅಂದ್ರೆ ನಾವು ಇದನ್ನು ತಿಳ್ಕೊಂಡ್ರೆ ಯಾವ ಪದ ಬಂದರೂ ಬಿಡಿಸ್ತಾ ಹೋಗ್ಬೋದು. ದ, ವ, ಉತ್ತ, ವಾಹ್ ಎನ್ನುವಂಥದ್ದು. ವರ್ತಮಾನ ಕಾಲ ಅಂದ್ರೆ ಪ್ರೆಸೆಂಟ್ ಟೆನ್ಸ್, ಇವಾಗಿರುವಂಥದ್ದು. ಅಂದ್ರೆ ಯಾವ ಒಂದು ಕಾಲ ನಮ್ಗೆ ಸಿಗ್ತಾ ಹೋಗುತ್ತೆ? ದ ಅಂತಂದ್ರೆ ಮಾ, ಫಾರ್ ಎಕ್ಸಾಂಪಲ್ ಒಂದು ಮಾಡಿದ ಅಂತಂತಂದ್ರೆ ಆಲ್ರೆಡಿ ಆಗೋಗಿದೆ ಅಂತಂದ್ರೆ ಇದು ಭೂತಕಾಲಕ್ಕೆ ಸರಿ ಸಂಭವಿಸುತ್ತೆ. ವ ಎನ್ನುವಂಥದ್ದು ಬರೋದಿಲ್ಲ, ವಾ ಎನ್ನೋದು ಬರುತ್ತೆ. ಮಾಡುವ ಅಂತಂತಂದ್ರೆ ಅದು ಭವಿಷ್ಯತ್ ಕಾಲಕ್ಕಾಗುತ್ತೆ. ಸೊ ಮಾಡ್ ಉತ್ತ ಮಾಡುತ್ತಾ ಅಂತಂದ್ರೆ ಅದು ವರ್ತಮಾನ ಕಾಲಕ್ಕಾಗುತ್ತೆ. ಸೂಚಕ ಪ್ರತ್ಯಯಗಳನ್ನು ಸರಿಯಾಗಿ ನೆನ್ಪಿಟ್ಕೊಬಿಟ್ರೆ ಇದೊಂಥರ ಮ್ಯಾಥ್ಸ್ಗೆ ಬೇಸಿಕ್ ಪ್ರಾಬ್ಲಮ್ಸ್ ಫಾರ್ಮುಲಾಸ್ ಇದ್ದಂಗೆ ಸೂಚಕ ಪ್ರತ್ಯಯಗಳು. ನಿಮ್ಗೆ ಇದ್ರ ಮೇಲೆ ಯಾವುದಾದ್ರೂ ಪ್ರಾ ಏನು ಪದ ಬರಲಿ, ಇದನ್ನು ಬೇಸಿಕ್ ಆಗಿ ಗೊತ್ತಿದ್ರೆ ನಿಮಗೆ ಈಸಿಯಾಗಿ ಆನ್ಸರ್ ಮಾಡ್ತಾ ಹೋಗ್ಬೋದು. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಬಟ್ಟೆ ಗಿರಣಿ, ರಟ್ಟು, ಪೆನ್ಸಿಲ್ ತಯಾರಿಕಾ ಘಟಕಗಳನ್ನು ಸ್ಥಾಪಿಸಲಾಗಿದೆ. ಈ ವಾಕ್ಯದಲ್ಲಿ ಇರಬೇಕಾದ ಲೇಖನ ಚಿಹ್ನೆ ಇದು ಅಂತ ಇದೆ. ಯಾವ್ದಿರುತ್ತೆ? ಅಲ್ಪವಿರಾಮನ, ಅರ್ಧ ವಿರಾಮನ, ಆವರಣನ, ವಿವರಣನ. ಬಟ್ಟೆ ಗಿರಣಿ, ರಟ್ಟು, ಪೆನ್ಸಿಲ್. ನೀವು ಇಲ್ಲಿ ನೋಡ್ಬೋದು, ಬಟ್ಟೆ ಗಿರಣಿ, ರಟ್ಟು, ಪೆನ್ಸಿಲ್ ತಯಾರಿಕೆ ಘಟಕಗಳನ್ನು ಸ್ಥಾಪಿಸಲಾಗಿದೆ ಅಂತಂದ್ರೆ ಯಾವ ಲೇಖ ಯಾವ ಚಿಹ್ನೆ ಬರ್ತಾ ಹೋಗುತ್ತೆ? ಅಲ್ಪ ವಿರಾಮ ಚಿಹ್ನೆ ಬರ್ತಾ ಹೋಗುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥ ಪದವನ್ನು ವಾಕ್ಯವನ್ನು ಹೇಳುವಾಗ ಬಳಸಬೇಕಾದ ಲೇಖನ ಚಿಹ್ನೆ ಇದು ಅಂತ ಹೇಳಿದ್ದಾರೆ. ನೋಡಿ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳಬೇಕು ಅಂತ ನಾವು ಅದನ್ನ ಏನಂತ ಹೇಳ್ತೀನಿ, ನಾನು ಈಗಾಗಲೇ ಹೇಳಿದ್ದೀನಿ, ಲೇಖನ ಚಿಹ್ನೆಗಳ ಪಾಠ ಮಾಡಿದಾಗ ಹೇಳಿದ್ದೀನಿ. ಏನಂತ ಹೇಳ್ತೀವಿ? ಉದ್ಧರಣವನ್ನು ಬಳಸ್ತೀವ, ಅಲ್ಪವಿರಾಮ ಅರ್ಧವಿರಾಮವನ್ನು ಬಳಸ್ತೀವ, ಆವರಣವನ್ನು ಬಳಸ್ತೀವ, ಅಲ್ಪವಿರಾಮವನ್ನು ಬಳಸ್ತೀವ. ಅಲ್ಪವಿರಾಮ ಮತ್ತು ಅರ್ಧವಿರಾಮವನ್ನು ಬಳಸೋದಿಲ್ಲ ನಾವು. ಉದ್ಧರಣ ಚಿಹ್ನೆಯನ್ನು ನಾವು ಯಾವಾಗ ಬಳಸ್ತೀವಿ ಬಳಸ್ತೀವಿ ಯಾರಾದರೂ ಹೇಳಿದ ಮಾತುಗಳು ತುಂಬ ಪ್ರಮುಖತೆಯನ್ನು ಪ್ರಾಮುಖ್ಯತೆಯನ್ನು ಹೊಂದಿದ್ದಾಗ ಅವಾಗ ನಾವು ಉದ್ಧರಣ ಚಿಹ್ನೆಗಳನ್ನು ಬಳಸ್ತೀವಿ. ಯಾವುದಾದ್ರೂ ಒಂದು ಪದಕ್ಕೆ ಸಮಾನಾರ್ಥಕ ಪದವನ್ನು ಬರಿಬೇಕಾದ್ರೆ ನಾವೇನ ಬಳಸ್ತೀವಿ? ಆವರಣ ಚಿಹ್ನೆಯನ್ನು ಬಳಸ್ತೀವಿ. ನಾನು ಅವತ್ತು ಹೇಳಿದ್ದೆ, ಆಮ್ಲಜನಕ ಬರೆ ಆಮ್ಲಜನಕ ಆಕ್ಸಿಜನ್ ಅಂತ ಇದ್ದಾಗ ಆಮ್ಲಜನಕ ಪದವನ್ನು ಹೊರಬರೆದು ಒಳಗಡೆ ಆಕ್ಸಿಜನ್ ಅಂತ ಬರಿತೀವಿ. ಅದಕ್ಕೆ ಸಮಾನಾರ್ಥಕ ಪದವನ್ನು ನಾವು ಯಾವಾಗಲೂ ಆವರಣದ ಒಳಗಡೆ ಬರಿತಾ ಹೋಗ್ತೀವಿ. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂಥ ಉತ್ತರ. ಇನ್ನು ಮುಂದಿನ ಪ್ರಶ್ನೆ, ತುಸು ಪದದಲ್ಲಿರುವ ವ್ಯಾಕರಣಾಂಶ ಇದು ಅಂತ ಇದೆ. ಪರಿಮಾಣವಾಚಕ, ದಿಗ್ವಾಚಕ, ಗುಣವಾಚಕ, ಸಂಖ್ಯಾವಾಚಕ ಅಂತ. ತುಸು ಅಂತಂದ್ರೆ ನಾವೇನಂತ ಹೇಳ್ಬೋದು? ತುಸು ಅಂತಂದ್ರೆ ಸ್ವಲ್ಪ ಎನ್ನುವಂಥ ಪದದ ಅರ್ಥವನ್ನು ಕೊಡ್ತಾ ಹೋಗುತ್ತೆ. ಸ್ವಲ್ಪ ಅಂತಂದ್ರೆ ಏನರ್ಥ? ಪರಿಮಾಣವಾಚಕನ, ದಿಗ್ವಾಚಕನ, ಗುಣವಾಚಕನ, ಸಂಖ್ಯಾವಾಚಕನ. ಪರಿಮಾಣವಾಚಕ. ತುಸು ಎನ್ನುವಂಥದ್ದು ಪರಿಮಾಣವಾಚಕ ಆಗುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ವಿಜಾತೀಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಇದು ಅಂತ ಇದೆ. ವಿಜಾತೀಯ ಸಂಯುಕ್ತಾಕ್ಷರಕ್ಕೆ ಎಚ್ಚರ, ಉಷ್ಣ, ಕಣ್ಣಿಗೆ, ಬಟ್ಟೆ ಅಂತ ಇದೆ. ವಿಜಾತೀಯ ಸಂಯುಕ್ತಾಕ್ಷರ ಇದು ಸಹ ಸಜಾತಿ ಆಗುತ್ತೆ, ಕಣ್ಣಿಗೆ ಸಹ ಸಜಾತಿ ಆಗುತ್ತೆ, ಬಟ್ಟೆ ಸಜಾತಿ ಆಗುತ್ತೆ. ಓಕೆ, ಉಷ್ಣ ಇದಕ್ಕೆ ಸರಿಯಾಗಿರುವಂಥ ಉತ್ತರ. ಆಪ್ಷನ್ ಬಿ ಸರಿಯಾಗಿರುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ, ಅನುಸ್ವರ ವಿಸರ್ಗಗಳನ್ನು ಹೀಗೆ ಕರೆಯುವರು: ಅನುನಾಸಿಕ, ವ್ಯಂಜನ, ಯೋಗವಾಹಕ, ಸ್ವರಗಳು ಅಂತ ಯಾವ್ದನ್ನ ಕರಿತಾ ಹೋಗ್ತೀವಿ? ಅನುಸ್ವರ ಮತ್ತು ವಿಸರ್ಗಗಳನ್ನ ನಾವೇಂತ ಕರಿತೀವಿ? ಯೋಗವಾಹಕಗಳು ಅಂತ ಕರಿತಾ ಹೋಗ್ತೀವಿ. ಸ್ವರಗಳು ಬೇರೆ, ವ್ಯಂಜನಗಳು ಬೇರೆ, ಅನುನಾಸಿಕಗಳು ಬೇರೆ. ಯೋಗವಾಹಕಗಳನ್ನ ಅನುಸ್ವರ ಮತ್ತು ವಿಸರ್ಗ, ಹಂ ಮತ್ತು ಹಾನ. ಎಸ್, ಮುಂದಿನ ಪ್ರಶ್ನೆ, ಪರಿಮಾಣವಾಚಕಕ್ಕೆ ಉದಾಹರಣೆಯ ಪದವಿದು ಅಂತ ಇದೆ. ಮಾಟ, ಪಡುವಣ, ಅನಿತು, ಇರಿಮೆ ಎನ್ನುವಂಥದ್ದು. ಸೊ ಪದಗಳು ಸ್ವಲ್ಪ ಡಿಫ್ರೆಂಟ್ ಇದ್ದಾವೆ. ಸೊ ಪರಿಮಾಣವಾಚಕಕ್ಕೆ ಉದಾಹರಣೆಯಾಗಿರುವಂಥ ಪದ ಯಾವ್ದಾಗ್ತಾ ಹೋಗುತ್ತೆ? ಮಾಟನ, ಪಡುವಣನ, ಅನಿತುನ. ಯಾವ್ದಾಗುತ್ತೆ? ಅನಿತು. ಅಷ್ಟು ಅಂತ ಹೇಳ್ತೀವಲ್ವ, ಅದನ್ನ ಅನಿತು ಅಂತ ಕರಿತಾ ಹೋಗ್ತೀವಿ. ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಗುತ್ತೆ. ಎಸ್, ಇನ್ನು ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಕೋರಿಕೆ ಇವುಗಳು ತೋರುವಾಗ ಧಾತುಗಳಿಗೆ ಅಖ್ಯಾತ ಪ್ರತ್ಯಯಗಳು ಸೇರಿ ಆಗುವ ಕ್ರಿಯಾಪದದ ರೂಪವಿದು ಅಂತ ಇದೆ. ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಕೋರಿಕೆ ಇವುಗಳು ತೋರುವಾಗ ನಾವು ಯಾವ್ದನ್ನ ಹೇಳ್ತೀವಿ? ಸಂಭಾವನಾರ್ಥಕ ಅಂತ ಹೇಳ್ತೀವ, ನಿಷೇಧಾರ್ಥಕ ಅಂತ ಹೇಳ್ತೀವ, ಈ ಸಾಮಾನ್ಯಾರ್ಥಕ ಪ್ರತ್ಯಯ ಅಂತ ಕರಿತೀವ, ವಿದ್ಯಾರ್ಥಕ ಪ್ರತ್ಯಯ ಅಂತ ಕರಿತಾ ಹೋಗ್ತೀವ. ಎಸ್, ಗುಡ್. ಯಾವುದು? ಆಶೀರ್ವಾದಗಳು, ಅಪ್ಪಣೆ, ಆಜ್ಞೆ, ಕೋರಿಕೆಗಳು ಇವುಗಳಿಗೆಲ್ಲ ಸಂಬಂಧಿಸಿದಂತೆ ಇವೆಲ್ಲವೂ ವಿದ್ಯಾರ್ಥಕ ಪ್ರತ್ಯಯಗಳಾಗ್ತಾ ಹೋಗ್ತವೆ. ಯಾರಿಗಾದ್ರು ನಾವು ಅಪ್ಪಣೆ ಮಾಡ್ತಾ ಇದ್ದೀವಿ, ಆಜ್ಞೆ ಮಾಡ್ತಾ ಇದ್ದೀವಿ ಅಂತಂದರೆ ಅವೆಲ್ಲವೂ ವಿದ್ಯಾರ್ಥಕ ಪ್ರತ್ಯಯಗಳಾಗ್ತಾ ಹೋಗ್ತವೆ. ಎಸ್, ಯಾರೆಲ್ಲ ಲೈವ್ ನೋಡ್ತೀರೋ ಜಸ್ಟ್ ನಮಗೆ ನೀವು ಮಾಡಬೇಕಾದ್ರೆ ಸಪೋರ್ಟ್ ಜಸ್ಟ್ ಒಂದು ಲೈಕನ್ನು ಮಾಡ್ತಾ ಹೋಗಿ. ಎಸ್, ಮುಂದಿನ ಪ್ರಶ್ನೆ, ಸಂಭವನಾರ್ಥಕ ಕ್ರಿಯಾರೂಪಕ್ಕೆ ಉದಾಹರಣೆ ಇದು. ಮಾಡ ಮಾಡೋಣ, ಮಾಡನು, ಮಾಡಿಯಾನು, ಮಾಡಲಿ. ಸಂಭವನಾರ್ಥಕ ಅಂತಂದ್ರೆ ನೋಡಿ, ಸಂಭವನಾರ್ಥಕ ಹೇಗೆ ನೆನ್ಪಿಟ್ಕೋಬೇಕಂದ್ರೆ ಇನ್ನು ಮುಂದೆ ಭವಿಷ್ಯತ್ ಕಾಲದಲ್ಲಿ ಆಗುವಂಥದ್ದಕ್ಕೆ ನಾವು ಸಂಭವ, ಆಗಬಹುದು. ಇಲ್ಲಿ ಮಾಡೋಣ, ಮಾಡನು, ಮಾಡಿಯಾನು, ಮಾಡಲಿ ಅಂತಂದ್ರೆ ಮಾಡಿಯಾನು, ಮಾಡುವನು ಅಂತ ಬರ್ತಲ್ಲ, ಅಂದ್ರೆ ಮಾಡ್ತಾನೆ, ಸಂಭವ ಇದೆ ಅನ್ನೋದಷ್ಟೇ. ಆದ್ರೆ ಆಪ್ಷನ್ ಸಿ ಮಾಡೋಣ ಅನ್ನೋದು ಬೇರೆ, ಮಾಡನು ಅಂದ್ರೆ ನಿಷೇಧಾರ್ಥಕ ಬರುತ್ತೆ. ಸೊ ಮಾಡಿಯಾನು ಅಂತಂದ್ರೆ ಅದು ನಮಗೆ ಸಂಭವನಾರ್ಥಕ ಬರ್ತಾ ಹೋಗುತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ. ಟ್ವೆಂಟಿ ಎ ಅಂತ ಇದೆ, ಮಾಡೋಣ. ಮಾಡೋಣ ಅನ್ನುವಂಥದ್ದಕ್ಕಿಂತ ಮಾಡಿಯಾನು, ಮಾ ಮುಂದಕ್ಕೆ ಮಾಡ್ತಾನೆ, ಅದು ಸಂಭವನಾರ್ಥಕ. ಮಾಡೋಣ ಅನ್ನುವಂಥದ್ದು ಸಂಭವನಾರ್ಥಕಕ್ಕೆ ಆಲ್ಮೋಸ್ಟ್ ಅದು ಎಕ್ಸಾಂಪಲ್ ಆಗ್ತದೆ. ಬಟ್ ಮಾಡಿಯಾನು, ಮಾಡುವನು ಅನ್ನುವಂಥದ್ದು ಅದು ಇದು ನಮ್ಗೆ ಆನ್ಸರ್ ಆಗ್ತಾ ಹೋಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಕಂದ ಪದ್ಯದಲ್ಲಿ ಬರುವ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತ ಇದೆ. ಎಷ್ಟಿದೆ? ಇಪ್ಪತ್ತ್ಮೂರ, ಮೂವತ್ತೆರಡ, ಅರವತ್ನಾಲ್ಕ, ನೂರ ಎರಡ. ಯಾವುದಾಗ್ತಾ ಹೋಗುತ್ತೆ? ಕಂದ ಪದ್ಯದಲ್ಲಿ ಬರುವ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು? ಕಮೆಂಟ್ ಮಾಡ್ತಾ ಹೋಗಿ. ಎಸ್, ವೆರಿ ಗುಡ್. ಎಷ್ಟು? ಆಪ್ಷನ್ ಸಿ ಅರವತ್ನಾಲ್ಕು ಇದಕ್ಕೆ ಸರಿಯಾದ ಉತ್ತರ. ಕಂದ ಪದ್ಯದಲ್ಲಿ ಒಟ್ಟು ನಮಗೆ ಅರವತ್ನಾಲ್ಕು ಮಾತ್ರೆಗಳಿರ್ತವೆ, ಅರವತ್ನಾಲ್ಕು ಮಾತ್ರೆಗಳಿರ್ತವೆ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಇದು ಸಾಹಿತ್ಯಕ್ಕೆ ಸಂಬಂಧಿಸುತ್ತೆ. ನಾನು ಹೇಳಿದ ಪ್ರತಿದಿನ ಒಂದು ಪ್ರಶ್ನೆ ಮಾತ್ರ ಸಾಹಿತ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆ ಇರುತ್ತೆ ಅಂತ. ಕನ್ನಡ ಸಾಹಿತಿಗಳಲ್ಲಿ ಸಣ್ಣ ಕಥೆಗಳ ಜನಕ ಎಂದು ಕರೆಯಲ್ಪಡುವವರು ಇವರು: ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಕುವೆಂಪು, the Ra Bendre, Girish Karnad. ಸಣ್ಣ ಕಥೆಗಳ ಜನಕ ಅಂತ ನಾವು ಯಾರನ್ನ ಕರಿತೀವಿ? ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರನ್ನ ಕರಿತಾ ಹೋಗ್ತೀವಿ. ಆಪ್ಷನ್ ಎ ಇದಕ್ಕೆ ಸರಿ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ತುದಿಗಾಲಲ್ಲಿ ಪದವನ್ನ ಬಿಡಿಸಿ ಬರೆದಾಗ ತುದಿಯ ಪ್ಲಸ್ ಕಾಲಲ್ಲಿ, ತುದಿಯ ಪ್ಲಸ್ ಗಾಲಲ್ಲಿ, ತುದಿ ಪ್ಲಸ್ ಕಾಲಲ್ಲಿ, ತುದಿ ಪ್ಲಸ್ ಗಾಲಲ್ಲಿ ಅಂತ ಇದೆ. ನೀವು ಈಸಿಯಾಗಿ ಈ ಎರಡು ಆಪ್ಷನನ್ನು ಕ್ಯಾನ್ಸಲ್ ಮಾಡ್ತೀರಾ, ಆದರೆ ಎ ಮತ್ತು ಇ ಅಲ್ಲಿ ಕನ್ಫ್ಯೂಷನ್ ಆಗ್ತೀರಾ. ನೋಡಿ, ತುದಿಗಾಲಲ್ಲಿ ಪದವನ್ನು ಬಿಡಿಸಿ ಬರೆದಾಗ ಮಾಸ್ತಿ ಕನ್ನಡದ ಆಸ್ತಿ. ಓಕೆ, ಗುಡ್. ಎಸ್, ತುದಿ ಗಾಲಲ್ಲಿ ಬಿಡಿಸಿ ಬರೆದಾಗ ನಮ್ಗೆ ಏನು ಬರುತ್ತೆ ಅಂತಂದರೆ ತುದಿಯ ಪ್ಲಸ್ ಕಾಲಲ್ಲಿ ಅಂತ ಬರ್ತಾ ಹೋಗುತ್ತೆ. ಇವನ್ ನಮಗೆ ವಿಗ್ರಹ ವಾಕ್ಯವನ್ನು ಬರೆದಾಗಲೂ ಸಹ ನಮಗೆ ತುದಿಯ ಪ್ಲಸ್ ಕಾಲಲ್ಲೇ ಬರ್ತಾ ಹೋಗುತ್ತೆ. ಆಪ್ಷನ್ ಎ ಆ ಇದಕ್ಕೆ ಎ ಇದಕ್ಕೆ ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾರೆ. ಮುಂದಿನ ಪ್ರಶ್ನೆ, ವಿದ್ಯೆ ಕಲಿಸದ ತಂದೆ ಬುದ್ಧಿ ಹೇಳದ ಗುರು ಬಿದ್ದಿರಲು ಬಂದು ನೋಡದ ತಾಯಿ ಶುದ್ಧ ವೈರಿಗಳು ಸರ್ವಜ್ಞ ಪದ್ಯದ ಪ್ರಕಾರ. ಕಂದ ಪದ್ಯ ತ್ರಿಪದಿ, ದ್ವಿಪದಿ, ಷಟ್ಪದಿ. ಸರ್ವಜ್ಞನಂದೆಲ್ಲ ಸಾಮಾನ್ಯವಾಗಿ ಏನಾಗುತ್ತವೆ? ತ್ರಿಪದಿಗಳೇ ಹಾಕ್ತವೆ. ಆದರೆ ನೀವು ಇಲ್ಲಿ ನೋಡಿ ಸಹ ಹೇಳ್ಬೋದು ಏನಾಗುತ್ತೆ, ಮೂರು ವಾಕ್ಯಗಳನ್ನು ಸೇರಿಸುವಂಥದ್ದು ಏನಾಗುತ್ತೆ? ತ್ರಿಪದಿ ಆಗುತ್ತೆ.
ಚೆನ್ನಾಗಿ ತ್ರಿಪದಿಗಳು ಬಹಳ ಅರ್ಥವನ್ನು ಒಳಗೊಂಡಿರ್ತವೆ. ವಿದ್ಯೆ ಕಲಿಸಿದ ತಂದೆ, ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದ ನೋಡದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ ಅನ್ನುವಂಥದ್ದು. ಎಸ್, ತ್ರಿಪದಿ ಆಗ್ತಾ ಹೋಗುತ್ತೆ. Twenty fourth B. ಮುಂದಿನ ಪ್ರಶ್ನೆ, ಆಹಾ ಏನು ಉತ್ಸಾಹವಿದು, ಈ ವಾಕ್ಯದಲ್ಲಿ ಬಳಸಿರುವ ಲೇಖನ ಚಿಹ್ನೆ ಇದು ಅಂತ ಹೇಳಿದ್ದಾರೆ. ಯಾವ ಲೇಖನ ಚಿಹ್ನೆಯನ್ನು ಬಳಸಿದ್ದಾರೆ? ಅಲ್ಪವಿರಾಮ ಭಾವಸೂಚಕ ಬಳಸಿದಾರ, ಅರ್ಧ ವಿರಾಮ ಭಾವಸೂಚಕವನ್ನು ಬಳಸಿದಾರ, ಅಲ್ಪವಿರಾಮ ಪೂರ್ಣ ವಿರಾಮವನ್ನು ಬಳಸಿದಾರ, ಪ್ರಶ್ನಾರ್ಥಕವನ್ನು ಬಳಸಿದಾರ. ಆಹಾ ಏನು ಉತ್ಸಾಹವಿದು. ಸೊ ಇದೇನಾಗ್ತಾ ಹೋಗುತ್ತೆ? ಸೊ ಇಲ್ಲಿ ಇದು ಅಲ್ಪ ವಿರಾಮ. ಸೊ ಇದೇನಾಗ್ತಾ ಹೋಗುತ್ತೆ? ಇದು ಭಾವಸೂಚಕ ಆಗುತ್ತೆ, ಹೌದಲ್ವಾ? ಒಂದು ಅಲ್ಪ ವಿರಾಮ ಮತ್ತೆ ಭಾವಸೂಚಕ, ಅರ್ಧ ವಿರಾಮ ಅಲ್ಲ, ಅಲ್ಪ ವಿರಾಮ. ನೋಡಿ ಇಲ್ಲಿ ಅಲ್ಪ ವಿರಾಮ ಇದೆ, ಇದು ಭಾವಸೂಚಕ ಆಗುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಲ್ವಾ ಸ್ನೇಹಿತರೆ? ಇದಿಷ್ಟು ಸಂಪೂರ್ಣವಾಗಿ ಹಿಂದಿನ ಒಟ್ಟು ಇಪ್ಪತ್ತೈದು ಪ್ರಶ್ನೆಗಳು ನೀವು ನೋಡ್ಬೋದು. ಕೇವಲ ಹನ್ನೆರಡು ನಿಮಿಷದಲ್ಲಿ ನಾನು ಮುಗಿಸ್ಕೊಟ್ಟಿದ್ದೇನೆ. ಜಸ್ಟ್ ನೀವು ಇದನ್ನು ರಿವೈಂಡ್ ಮಾಡುವಾಗ ಟೂ ಎಕ್ಸ್ ಅಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಬರೀ ಆರು ನಿಮಿಷದಲ್ಲಿ ಇಪ್ಪತ್ತೈದು ಪ್ರಶ್ನೆಗಳು ನಿಮಗೆ ಸಂಪೂರ್ಣವಾಗಿ ನೀವು ನೋಡ್ಕೊಳ್ತಾ ಹೋಗ್ಬೋದು. ಸ್ನೇಹಿತರೆ, ಇದಾಗಿತ್ತು ಹಿಂದಿನ ತರಗತಿ. ಇನ್ನು ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವ್ಯಾಕರಣ ಮತ್ತು ಸಾಧ್ಯವಾದಷ್ಟು ಮುಂದಿನ ತರಗತಿಯಲ್ಲಿ ವ್ಯಾಕರಣದ ಜೊತೆಗೆ ಕನ್ನಡದ ಬೋಧನಾಶಾಸ್ತ್ರ ಪ್ರಶ್ನೆಗಳನ್ನು ಸಹ ನಾವು ಚರ್ಚೆ ಮಾಡ್ತಾ ಹೋಗೋಣ. ಪ್ರತಿನಿತ್ಯದ ಬೆಳಗ್ಗೆ ನಿಮಗೆ ಕನ್ನಡ ವ್ಯಾಕರಣ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿರ್ತಾ ಹೋಗ್ತವೆ. ಇನ್ನು ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಪ್ರಶ್ನೆಗಳೊಂದಿಗೆ ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಯಾರೆಲ್ಲ ಲೈವ್ ಲೈವ್ ನೋಡ್ತಿದ್ದೀರೋ ನಿಮಗೆಲ್ರಿಗೂ ಜಸ್ಟ್ ಒಂದು ಲೈಕನ್ನು ಮಾಡಿ ಅಂತ ಅಷ್ಟೇ ನಾವು ನೀವು ನಾವು ನಿಮ್ಗೆ ಕೇಳುವಂಥ ಒಂದು ಪ್ರೋತ್ಸಾಹ. ನಮ್ಮ ಮುಂದಿನ ತರಗತಿಯಲ್ಲಿ ಕೇಳ್ತಾ ಹೋಗೋಣ. ಡೈಲಿ ಕ್ಲಾಸ್ ಟೈಮಿಂಗ್ ಕ್ಲಾಸ್ ಹೇಳಿ ಅಂತ ಹೇಳ್ತಿದ್ದೀರಾ. ಡೈಲಿ ಮಾರ್ನಿಂಗು ವಿತಿನ್ ಎಂಟು ಎಂಟು ಗಂಟೆ ಒಳಗಡೆ ಇರುತ್ತೆ. ನಮ್ಮ ವಾಟ್ಸಪ್ ಗ್ರೂಪ್ ಜಾಯ್ನ್ ಆದರೆ ನಮ್ಮ ವಾಟ್ಸಪ್ ಗ್ರೂಪ್ ಲಿಂಕ್ ಸಹ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಅಲ್ಲಿ ನೀವು ಜಾಯ್ನ್ ಆಗಿದೆ ಆದರೆ ನಿಮ್ಗೆ ಕಂಪ್ಲೀಟಾಗಿ ಯಾವಾಗ ತರಗತಿ ಇರುತ್ತೆ ಅಂತ ಗೊತ್ತಾಗ್ತಾ ಹೋಗುತ್ತೆ. ಇವನ್ ಏನಕ್ಕೆ ಅಂತಂದರೆ ನಾವು ಕೆಲವೊಂದು ಸಲ ಇಲ್ಲಿ ನೆಟ್ವರ್ಕ್ ಇಶ್ಯೂಸ್ ಆಗ್ಬೋದು, ಕೆಲವೊಂದು ಸಲ ಏನು ಕ್ವಶನ್ಸನ್ನು ನಾವು ಹುಡುಕಿ ಚೇಂಜಸ್ ಮಾಡೋದಾಗಿರ್ಬೋದು. ಸೊ ಅವುಗಳೆಲ್ಲ ಸ್ವಲ್ಪ ಬದಲಾವಣೆಗಳು ಮಾಡೋಷ್ಟರಲ್ಲಿ ಸ್ವಲ್ಪ ಚೇಂಜಸ್ ಆಗ್ತಾ ಹೋಗುತ್ತೆ. ಸೊ ಆ ಒಂದು ಕಾರಣಕ್ಕೋಸ್ಕರ ಸ್ವಲ್ಪ ತಡ ಆಗ್ಬೋದು. ಬಟ್ ಆದರೆ ಎಂಟು ಗಂಟೆ ಒಳಗಡೆ ಆಗುತ್ತೆ. ಏನಕ್ಕೆ ಅಂದರೆ ಒಂಬತ್ತು ಗಂಟೆ ಮೇಲೆ ಎಲ್ಲ ಶಾಲೆಗೆ ಹೋಗಬೇಕಾಗುತ್ತೆ, ಕೆಲವರು ಲೈಬ್ರರೀಸ್ಗೆ ಹೋಗ್ತೀರಾ ಓದ್ಕೊಳ್ಳೋದಕ್ಕೆ. ಸೊ ಆ ಕಾರಣಕ್ಕೆ ಬೆಳಗ್ಗೆನೇ ಮಾಡ್ತಾ ಹೋಗ್ತೀವಿ. ಎಸ್, ಇನ್ನು ಕನ್ನಡ ವೃತ್ತಗಳು ಕಾನ್ಸೆಪ್ಟ್ ಮಾಡೋಣ. ಇನ್ನೂ ಒಂದು ಎರಡು ಮೂರು ಮತ್ತೆ ಹೌದು ಇನ್ನೊಂದು ಹೇಳಬೇಕಿತ್ತು. ಇನ್ನೂ ಮೂರ್ನಾಲ್ಕು ಟಾಪಿಕನ್ನು ನಾನು ಇನ್ನೂ ಮಾಡಿಲ್ಲ ಕನ್ನಡ ವ್ಯಾಕರಣದಲ್ಲಿ. ಒಂದು ಅಲಂಕಾರಗಳು ಮಾಡಬೇಕಿತ್ತು, ಇನ್ನೊಂದು ವೃತ್ತಗಳು ಅಂತ ಒಂದು ಒಂದು ಪಾಠ ಮಾಡಬೇಕಾ ಮಾಡಬೇಕಾಗತ್ತೆ. ಇನ್ನೂ ಒಂದು ಪದ ನಮಗೆ ಪ್ರಸ್ತಾರ ಹಾಕಿ ಗಣ ವಿಂಗಡಿಸುವಂಥದ್ದು, ಛಂದಸ್ಸು ಮಾಡಬೇಕಿತ್ತು, ಹೌದಲ್ವಾ? ಸೊ ಈ ಮೂರು ಪಾಠಗಳನ್ನು ಮಾಡಿಲ್ಲ. ಈ ಮೂರು ಪಾಠಗಳನ್ನು ಸಾಧ್ಯವಾದಷ್ಟು ಬೇಗ ಮುಗಿಸ್ಕೊಡ್ತೀನಿ. ಸರಿ ಸ್ನೇಹಿತರೆ, ಇನ್ನು ಮುಂದಿನ ಒಂದು ತರಗತಿಯಲ್ಲಿ ಭೇಟಿಯಾಗೋಣ. ನಿಮಗೆಲ್ರಿಗೂ ಧನ್ಯವಾದಗಳು.